Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಯೋಗಾಸನ ಮಾಡಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಎಂದು ಹಿರಿಯರು ಹೇಳುತ್ತಾರೆ. ಬೆಳಗ್ಗೆ ಸೂರ್ಯ ಆಗಸದಲ್ಲಿ ತನ್ನ ಕೆಲಸವನ್ನು ಆರಂಭಿಸುವ ಮುನ್ನ ಹಲವರು ಯೋಗಾಸನ ಮಾಡಲು ಆರಂಭಿಸುತ್ತಾರೆ. ಯೋಗಾಸನವನ್ನು ಪರಿಶುದ್ಧವಾದ ಸ್ಥಳದಲ್ಲಿ ಮಾಡಿ ಹಲವಾರು ಲಾಭಗಳನ್ನು ಈಗಿನ ಯುಗದಲ್ಲಿ ಮನುಷ್ಯರು ಪಡೆಯುತ್ತಿದ್ದಾರೆ. ಯೋಗಾಸನದ ಮಹತ್ವವನ್ನು ಸಾರಲು ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಆಚರಿಸಲಾಗುತ್ತಿದೆ. ಈಗ ವಿಶ್ವದ ಬೇರೆ ಬೇರೆ ದೇಶಗಳು ಸಹ ಯೋಗವನ್ನು ಅಳವಡಿಸಿಕೊಂಡಿವೆ. ಇದರಿಂದ ಆಗುವ ಲಾಭವನ್ನು ಅರಿತುಕೊಂಡು ಮುಂದಿನ ಪೀಳಿಗೆಯ ಜನರಿಗೆ ಹೇಳಿಕೊಡುತ್ತಿವೆ. Viral video. ಈಗ ಸಾಮಾಜಿಕ ತಾಣದಲ್ಲಿ ಯೋಗಕ್ಕೆ ಸಂಬಂಧಪಟ್ಟ ವಿಡಿಯೋವೊಂದು ಸಖತ್ ವೈರಲ್ ಆಗುತ್ತಿದೆ. ಈ ವಿಡಿಯೋ ನೋಡಿದ ಮೇಲೆ ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳಿಗೂ ಇದರ ಅವಶ್ಯಕತೆ ಎಷ್ಟಿದೆ ಎಂಬುದು ಗೊತ್ತಾಗುತ್ತದೆ. ಜಿಮ್ನಲ್ಲಿ ಯೋಗ ಶಿಕ್ಷಕ ಹೇಳುತ್ತಾ ಇರುತ್ತಾನೆ. ಆಗಲೇ ಅಲ್ಲಿಗೆ ಒಂದು ನಾಯಿ ಬರುತ್ತದೆ. ನಾಯಿಯನ್ನು ಕಂಡು ಯೋಗ ಶಿಕ್ಷಕ ತಾನು ಕುಳಿತಿದ್ದ ಸ್ಥಾನದಿಂದ ಎದ್ದು ನಾಯಿಯನ್ನು ಓಡಿಸಲು ಮುಂದಾಗುತ್ತಾನೆ. ಇವನು ಹೊಡೆಯುತ್ತಿರುವುದನ್ನು ಕಂಡು ನಾಯಿ ಓಡಿ ಹೋಗುತ್ತದೆ. ಇದನ್ನು ಕಂಡು ಆ ಶಿಕ್ಷಕ ಮತ್ತೆ ಕುಳಿತು ಯೋಗ ಹೇಳಿ ಕೊಡಲು ಆರಂಭಿಸುತ್ತಾನೆ. ಆಗಲೇ ಒಂದು ಅಚ್ಚರಿಯ ದೃಶ್ಯ ಕಂಡುಬರುತ್ತದೆ. ಅಲ್ಲಿಂದ ಓಡಿ ಹೋಗಿದ್ದ ನಾಯಿ ಯೋಗಾಸನ ಮಾಡುತ್ತಿದ್ದ ಜನರ ಪಕ್ಕದಲ್ಲಿ ಬರುತ್ತದೆ. ಅಲ್ಲದೆ ಅವರ ಪಕ್ಕದಲ್ಲಿ ಇದ್ದ ಖಾಲಿ ನೀಲಿ ಮ್ಯಾಟ್ ಮೇಲೆ ತಾನು ಕುಳಿತುಕೊಳ್ಳುತ್ತದೆ. ಅಲ್ಲದೆ ಮನುಷ್ಯರು ಹೇಗೆ ಮಾಡುತ್ತಾರೋ ಹಾಗೆ ಯೋಗ ಮಾಡಲು ಆರಂಭಿಸುತ್ತದೆ. ತಮ್ಮ ಪಕ್ಕದಲ್ಲಿ ಕುಳಿತು ಮಾಡುವ ಜನರ ರೀತಿ ಪರ್ವತಾಸನ ಮಾಡಿ ಎಲ್ಲರ ಮನಗೆಲ್ಲುತ್ತದೆ. ಹಲವು ಆಸನಗಳನ್ನು ಮಾಡಿ ಗಮನ ಸೆಳೆದ ಶ್ವಾನ. ಮನುಷ್ಯರು ಪದ್ಮಾಸನದಲ್ಲಿ ಕುಳಿತು ಎರಡು ಕಾಲುಗಳನ್ನು ಮೇಲೆತ್ತಿ ನಮಸ್ಕರಿಸುವುದಕ್ಕೆ ಪರ್ವತಾಸನ ಎನ್ನುತ್ತಾರೆ. ನಾಯಿ ತನ್ನ ಮುಂದಿನ ಎರಡು ಕಾಲುಗಳನ್ನು ಮೇಲೆತ್ತಿ ಇದೇ ರೀತಿ ಆಸಲು ಮಾಡಲು ಪ್ರಯತ್ನಿಸುತ್ತದೆ. ಇನ್ನು ಬಾಲಾಸನ ಮಾಡಿ ಎಲ್ಲರೂ ಹುಬ್ಬೆರುವಂತೆ ಮಾಡಿದ ನಾಯಿ ಎಲ್ಲರ ಪ್ರೀತಿಗೆ ಪಾತ್ರವಾಗಿದೆ. ಎಲ್ಲರೂ ಎರಡು ಕೈಗಳನ್ನು ಮುಂದೆ ಮಾಡಿ ಬಾಗಿದರೆ ನಾಯಿ ಸಹ ಇದೇ ಆಸನವನ್ನು ಮಾಡಿತು. ಯೋಗ ಮಾಡುವ ಶಿಕ್ಷಕ ಅಂಬೆಗಾಲಿನಲ್ಲಿ ಕುಳಿತು ಎರಡು ಕೈಗಳನ್ನು ಮುಂದೆ ಇಟ್ಟರು. ಇದನ್ನು ನೋಡಿದ್ದೇ ಶ್ವಾನ ಇದನ್ನೇ ಕಾಪಿ ಮಾಡಿತು. ನಂತರ ಒಂದು ಕೈಯನ್ನು ಬಿಟ್ಟು ಬ್ಯಾಲೆನ್ಸ್ ಮಾಡಿದರು. ಶ್ವಾನ ಸಹ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರವಾಯಿತು.
ಅಸ್ಸಾಂನ ಬರಾಕ್ ಕಣಿವೆ ಪ್ರದೇಶದಲ್ಲಿ ಬೀದಿ ನಾಯಿಗಳನ್ನು ಅವ್ಯಾಹತವಾಗಿ ಕಳ್ಳಸಾಗಣೆ ಮಾಡಲಾಗುತ್ತಿದೆ. ಈಶಾನ್ಯ ರಾಜ್ಯಗಳ ಗಡಿ ಭಾಗಗಳಲ್ಲಿ ಡ್ರಗ್ಸ್ ಸೇವನೆಯಷ್ಟೇ ಅತಿಯಾಗಿ ಈ ಸಮಯದಲ್ಲಿ ನಾಯಿಗಳ ಕಳ್ಳಸಾಗಣೆ ಆಗುತ್ತದೆ. ನಾಯಿ ಮಾಂಸಕ್ಕಾಗಿ ಅಧಿಕ ಪ್ರಮಾಣದಲ್ಲಿ ಬೀದಿ ನಾಯಿಗಳ ಕಳ್ಳಸಾಗಣೆ ಮಾಡಲಾಗುತ್ತದೆ. ಅಸ್ಸಾಂನ ದಕ್ಷಿಣ ಭಾಗದಲ್ಲಿ ಕೆಲವೊಮ್ಮೆ ಬರಾಕ್ ಕಣಿವೆಯಿಂದ, ಕೆಲವೊಮ್ಮೆ ಕರೀಂಗಂಜ್ನಿಂದ ಮತ್ತು ಕೆಲವೊಮ್ಮೆ ಕ್ಯಾಚಾರ್ ಜಿಲ್ಲೆಯಿಂದ ಬೀದಿಗಳಲ್ಲಿ ತಿರುಗಾಡುವ ನಾಯಿಗಳನ್ನು ಹಿಡಿದು ಮಿಜೋರಾಂಗೆ ರಹಸ್ಯವಾಗಿ ಕಳುಹಿಸಲಾಗುತ್ತದೆ. ವಾಸ್ತವವಾಗಿ ಈಶಾನ್ಯದ ಕೆಲವು ಪ್ರದೇಶಗಳಲ್ಲಿ ನಾಯಿ ಮಾಂಸವನ್ನು ತಿನ್ನಲಾಗುತ್ತದೆ ಮತ್ತು ವಿಶೇಷವಾಗಿ ಮಿಜೋರಾಂನಲ್ಲಿ ನಾಯಿ ಮಾಂಸದ ಬೆಲೆ ತುಂಬಾ ಹೆಚ್ಚು. ಇದರಿಂದ ಕೆಲವರು ನಾಯಿ ಕಳ್ಳಸಾಗಣೆಯನ್ನು ಹಣ ಸಂಪಾದನೆಯ ಮಾರ್ಗವನ್ನಾಗಿಸಿಕೊಂಡಿದ್ದಾರೆ. ಈಶಾನ್ಯದ ರಾಜ್ಯಗಳಲ್ಲಿ ನಾಯಿಯನ್ನು ಹಿಡಿಯುವವರಿಗೆ ಒಂದು ನಾಯಿಗೆ 50 ರೂಪಾಯಿಯಂತೆ ನೀಡಲಾಗುತ್ತದೆ. ಇದೇ ನಾಯಿಯನ್ನು ಮಾರುಕಟ್ಟೆಯಲ್ಲಿ 1,000ರಿಂದ 2,000 ರೂಪಾಯಿವರೆಗೆ ಮಾರಾಟ ಮಾಡಲಾಗುತ್ತದೆ. ನಾಯಿ ಮಾಂಸ ಭಕ್ಷಣೆ ಅವ್ಯಾಹತವಾಗಿ ನಡೆಯುವ ಕಾರಣಕ್ಕೆ ತೀರಾ ಇತ್ತೀಚೆಗೆ ನಾಗಾಲ್ಯಾಂಡ್ ರಾಜ್ಯವು ನಾಯಿ ಮಾಂಸ ಭಕ್ಷಣೆಯನ್ನು ನಿಷೇಧ ಮಾಡಿತ್ತು. ಹಾಗಿದ್ದರೂ ಮಿಜೋರಾಂ ರಾಜ್ಯ ಹಾಗೂ ಅಸ್ಸಾಂ ಮಿಜೋರಾಂನ ಗಡಿ ಭಾಗದಲ್ಲಿ ನಾಯಿ ಮಾಂಸಕ್ಕೆ ಅಪಾರ ಬೇಡಿಕೆಯಿದೆ. ಈ ಕಳ್ಳಸಾಗಣೆಗಾಗಿ ಮೊದಲು ಅಸ್ಸಾಂನ ನಗರಗಳ ಬೀದಿಗಳಲ್ಲಿ ತಿರುಗಾಡುವ ಬೀದಿ ನಾಯಿಗಳನ್ನು ಹಿಡಿದು ವಾಹನಗಳಲ್ಲಿ ತುಂಬಿಸಿ ನಂತರ ರಹಸ್ಯವಾಗಿ ಮಿಜೋರಾಂಗೆ ಕೊಂಡೊಯ್ದು ಮಾರಾಟ ಮಾಡಲಾಗುತ್ತದೆ. ಪೊಲೀಸ್ ಮೂಲಗಳ ಪ್ರಕಾರ ಈ ಕಳ್ಳಸಾಗಣೆದಾರರು ನಾಯಿ ಕಳ್ಳಸಾಗಣೆಯಿಂದ ಭಾರೀ ಲಾಭ ಗಳಿಸುತ್ತಾರೆ. ಪೊಲೀಸ್ ತಪಾಸಣೆಯ ವೇಳೆ ಬರಾಕ್ ಕಣಿವೆಯಲ್ಲಿ ಅಂತಹ ಒಂದು ವಾಹನ ಸಿಕ್ಕಿಬಿದ್ದಿದೆ. ವಾಹನದೊಳಗೆ 40ಕ್ಕೂ ಹೆಚ್ಚು ನಾಯಿಗಳನ್ನು ಹೊತ್ತೊಯ್ಯಲಾಗುತ್ತಿತ್ತು. ಬಂಧಿತ ಚಾಲಕ ಮತ್ತು ಆತನ ಸಹಚರನನ್ನು ವಿಚಾರಣೆಗೆ ಒಳಪಡಿಸಿದಾಗ ಈ ವ್ಯಕ್ತಿಗಳು ನಾಯಿಗಳನ್ನು ಕಳ್ಳಸಾಗಣೆ ಮಾಡುತ್ತಿರುವುದು ಕಂಡುಬಂದಿದೆ. ಇದಕ್ಕಾಗಿ ಅವರ ಗ್ಯಾಂಗ್ ಜಾಲವನ್ನು ರಚಿಸಿದ್ದು, ಅದರ ಅಡಿಯಲ್ಲಿ ನಾಯಿಗಳನ್ನು ಅಲ್ಲಿಯ ವ್ಯಾಪಾರಿಗಳಿಗೆ ಪೂರ್ವ ನಿಗದಿತ ಬೆಲೆಗೆ ಮಾರಾಟ ಮಾಡುತ್ತಾರೆ. ಅದಕ್ಕೆ ಪ್ರತಿಯಾಗಿ ಉತ್ತಮ ಮೊತ್ತವನ್ನು ಪಡೆಯುತ್ತಾರೆ. ಬೀದಿ ನಾಯಿಗಳನ್ನು ರಸ್ತೆಯಿಂದ ಹಿಡಿಯಲು ಯಾವುದೇ ವೆಚ್ಚವಿಲ್ಲದ ಕಾರಣ ಈ ವ್ಯಾಪಾರದಲ್ಲಿ ಸಾಕಷ್ಟು ಲಾಭವೂ ಇದೆ. ಸಿಕ್ಕಿದ ನಾಯಿಗಳನ್ನು ವಾಹನಕ್ಕೆ ತುಂಬಿಸಿ ಅವುಗಳಿಗೆ ಬೆಲೆ ನಿಗದಿಪಡಿಸುವ ವ್ಯಾಪಾರಿಗಳಿಗೆ ಟ್ರಾನ್ಸ್ಪೋರ್ಟ್ನ ವೆಚ್ಚ ಮಾತ್ರವೇ ತಗುಲುತ್ತದೆ. ಹಲವು ವರ್ಷಗಳಿಂದ ಈಶಾನ್ಯ ಭಾಗದಲ್ಲಿ ಇಂತಹ ಗ್ಯಾಂಗ್ಗಳು ಸಕ್ರಿಯವಾಗಿವೆ ಎಂದು ಸ್ಥಳೀಯರು ಹೇಳುತ್ತಾರೆ. ನಾಯಿಗಳನ್ನು ಕಳ್ಳಸಾಗಣೆ ಮಾಡುತ್ತಿದ್ದ ಆರೋಪಿಗಳನ್ನು ಬಂಧಿಸಿರುವ ಪೊಲೀಸ್ ತಂಡ ವಿಚಾರಣೆ ನಡೆಸುತ್ತಿದೆ. ಡಜನ್ಗಟ್ಟಲೆ ನಾಯಿಗಳನ್ನು ಮಿಜೋರಾಂಗೆ ಕರೆದೊಯ್ಯುತ್ತಿರುವ ವಿಡಿಯೋ ಕೂಡ ಹೊರಬಿದ್ದಿದ್ದು, ಅದರಲ್ಲಿ ನಾಯಿಗಳನ್ನು ಗೋಣಿಚೀಲದಲ್ಲಿ ಕಟ್ಟಲಾಗಿದ್ದ ಮುಖದ ಭಾಗವನ್ನು ಮಾತ್ರ ಹೊರಗೆ ಬಿಡಲಾಗಿದೆ. ಇದೀಗ ಬಂಧಿತ ಸ್ಮಗ್ಲರ್ಗಳ ಉಳಿದ ಸಹಚರರಿಗಾಗಿ ಪೊಲೀಸರು ಶೋಧ ನಡೆಸುತ್ತಿದ್ದಾರೆ. ಅಸ್ಸಾಂನ ಬರಾಕ್.